ಸ್ನೇಹಿತರೆ, ನಾಳೆ ಮೊದಲನೇ ಶ್ರಾವಣ ಸೋಮವಾರ. ಮೊದಲನೇ ಶ್ರಾವಣ ಸೋಮವಾರ ಅಂದರೆ ವಿಶೇಷ ಶಕ್ತಿ ಇರುವಂತಹ ಒಂದು ಪ್ರತ್ಯೇಕ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಶಿವನನ್ನು ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಆರಾಧಿಸಿ ನಾನು ತಿಳಿಸಿಕೊಡುವಂಥ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಂಡು ದೀಪದಲ್ಲಿ ಎರಡೂ ಪದಾರ್ಥಗಳನ್ನು ಹಾಕ್ಕೊಳ್ಳಿ. ಈ ಎರಡು ವಸ್ತುಗಳನ್ನು ನೀವು ದೀಪದಲ್ಲಿ ಹಾಕಿದ್ರಿ ಅಂದರೆ ಕಷ್ಟಗಳೆಲ್ಲವೂ ನಿರ್ಮೂಲವಾಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಯಾವುದೇ ರೀತಿಯ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂದರೆ ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರಾ ಅಂತಲೇ ಹೇಳಲಾಗುತ್ತೆ. ಶ್ರಾವಣ ಮಾಸ ಅಂದ್ರೇ ದೈವಿಕ ಮಾಸ. ಪ್ರತಿದಿನಕ್ಕೂ ಒಂದೊಂದು ದಿನಕ್ಕೂ ಒಂದೊಂದು ಪ್ರತ್ಯೇಕತೆ ಇದೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಶಿವನನ್ನ, ವೆಂಕಟೇಶ್ವರನನ್ನ, ಹಾಗೆಯೇ ಲಕ್ಷ್ಮಿಯನ್ನ, ನಾವು ನಾರಾಯಣನನ್ನ ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ದೇವಾನುದೇವತೆಗಳನ್ನ ಆರಾಧನೆ ಮಾಡ್ತೀವಿ. ಮಂಗಳವಾರ ಅಂದರೆ ಗೌರಿ ಪೂಜೆಯನ್ನ ಮಾಡ್ತೀವಿ. ಹಾಗೆ ಶುಕ್ರವಾರದ ದಿನ ಲಕ್ಷ್ಮಿಯನ್ನ ಆರಾಧಿಸ್ತೀವಿ. ಅದೇ ಪ್ರಕಾರದಲ್ಲಿ ಶನಿವಾರದ ದಿನ ಶ್ರೀ ವಿಷ್ಣುವನ್ನ ಆರಾಧಿಸ್ತೀವಿ. ಹಾಗೆ ಸೋಮವಾರದ ದಿನ ಶಿವನನ್ನ ಆರಾಧಿಸ್ಬೇಕಾಗತ್ತೆ. ಶಿವನಿಗೆ ಪ್ರಿಯಕರವಾದಂತಹ ಬಿಲ್ವಪತ್ರೆಯನ್ನ ಸಮರ್ಪಿಸುವ ಮುಖಾಂತರ, ಅಭಿಷೇಕವನ್ನ ಮಾಡಿಸುವ ಮುಖಾಂತರ, ಶಿವನಿಗೆ ಇಷ್ಟವಾದಂತಹ ನೈವೇದ್ಯವನ್ನ ಸಮರ್ಪಿಸುವ ಮುಖಾಂತರ ಶಿವನನ್ನ ಸಂತೃಪ್ತಗೊಳಿಸ್ಬೇಕು ಅಂತಲೇ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಒಂದು ಮಾಸ ಪ್ರತ್ಯೇಕವಾದಂಥ ಮಾಸವಾಗಿದೆ. ಈ ಮಾಸದಲ್ಲಿ ಮಾಡುವಂತಹ ಪೂಜೆಗಳು, ವ್ರತಗಳು, ನೋಮಗಳು ನಮಗೆ ಅದೃಷ್ಟವನ್ನ ತಂದು ಕೊಡ್ತವೆ, ಕಷ್ಟವನ್ನೆಲ್ಲವನ್ನು ಮಂಜಿನಂತೆ ಕರಗಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಶ್ರಾವಣ ಮಾಸದ ವಿಶೇಷತೆ ಅಂತಂದ್ರೆ ಶಿವನು ಸಮುದ್ರ ಮಂಥನದ ಸಂದರ್ಭದಲ್ಲಿ ಹಾಲಾಹಲವು ಸಮುದ್ರದಿಂದ ಉಕ್ಕಿ ಬಂದಾಗ ಹಾಲಾಹಲವನ್ನ ಕುಡಿದು ಶಿವನು ವಿಷಕಂಠನಾದ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಶ್ರಾವಣ ಮಾಸ ಅಂದರೆ ಶಿವನಿಗೂ ಕೂಡ ಅತ್ಯಂತ ಪ್ರತ್ಯೇಕವಾದಂಥ ವಿಶೇಷವಾದಂಥ ಮಾಸ ಅಂತಾನೆ ಹೇಳಲಾಗುತ್ತೆ. ಹೀಗಿರ್ಬೇಕಾದ್ರೆ ದೀಪದಿಂದ ಈ ಪರಿಹಾರವನ್ನು ನೀವು ಈ ದಿನ ಮಾಡ್ಕೊಂಡ್ರಿ ಅಂದರೆ ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ ಸ್ನೇಹಿತರೆ. ಬೆಳಗ್ಗೆ 10:45ರ ಒಳಗಡೆ ನೀವು ಮಾಡ್ಕೊಳ್ಬೋದು, ಅಥವಾ ಸಾಯಂಕಾಲ ಕೂಡ ನೀವು ಈ ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಸಾಯಂಕಾಲ ಒಂದು 5:30ರಿಂದ 6:30 ಒಳಗಡೆ ಕೂಡ ಈ ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು. ಈ ದೀಪಾರಾಧನೆಗೆ ಅಂತಹ ಒಂದು ವಿಶೇಷತೆ ಇದೆ. ದೀಪ ನಮ್ಮ ಜೀವನದ ಕತ್ತಲನ್ನ ತೊಲಗಿಸಿ ಬೆಳಕನ್ನ ತಂದು ಕೊಡುವಂಥದ್ದು. ದೀಪ ಪರಬ್ರಹ್ಮ ಸ್ವರೂಪ, ಲಕ್ಷ್ಮೀ ಸ್ವರೂಪ ಅಂತಾನೆ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ನಿತ್ಯ ದೀಪಾರಾಧನೆಯನ್ನ ಮಾಡ್ತಾರೋ ಅಂತಹ ಮನೆಗೆ ದೇವಾನುದೇವತೆಗಳು ಬಂದು ಆಶೀರ್ವದಿಸ್ತಾರೆ. ಅಂತಹ ಮನೆಯಲ್ಲಿರುವಂತಹ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿ ಅದೃಷ್ಟವನ್ನ ತರುತ್ತಾರೆ ಅಂತಾನೆ ಹೇಳಲಾಗುತ್ತೆ. ಅಂತಹ ಒಂದು ಶಕ್ತಿಯುತವಾದಂಥ ದೀಪಾರಾಧನೆಯನ್ನ ಈ ದಿನ ಪ್ರತ್ಯೇಕವಾಗಿ ನೀವು ಮಾಡ್ಕೊಂಡ್ರಿ ಅಂದ್ರೆ ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಪ್ರತ್ಯೇಕವಾಗಿ ಯಥಾ ಪ್ರಕಾರ ಯಾವ ರೀತಿಯಾಗಿ ನೀವು ನಿತ್ಯ ಪೂಜೆ ಮಾಡ್ಕೊಳ್ತೀರಾ ಅದೇ ರೀತಿ ಮಾಡ್ಕೊಳ್ಳಿ. ಆದರೆ ಈ ದಿನ ಶೀಘ್ರವಾಗಿ ಎದ್ದೇಳಿ ಸೂರ್ಯೋದಯಕ್ಕೂ ಮುನ್ನ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಶ್ರಾವಣ ಮಾಸ ಅಂದರೆ ಒಂದು ಹಬ್ಬದ ವಾತಾವರಣ ಇರಬೇಕು ಸ್ನೇಹಿತರೆ. ಪ್ರತಿದಿನ ಅಂಗಳವನ್ನು ಶುಭ್ರವಾಗಿಟ್ಕೊಳ್ಬೇಕು. ಅರಿಶಿಣ ಕುಂಕುಮ ಹೊಸ್ತಿಲಿಗೆ ಇಟ್ಟಿರಬೇಕು, ರಂಗೋಲಿ ಹಾಕಬೇಕು. ಹಾಗೆ ಮನೆಯ ಮುಂಭಾಗದಲ್ಲೂ ರಂಗೋಲಿಯನ್ನು ಇಡಿ. ಯಾವ ಮನೆಯ ಅಂಗಳದಲ್ಲಿ ರಂಗೋಲಿ ಇರುತ್ತೋ ಅಂತಹ ಮನೆಗೆ ಲಕ್ಷ್ಮೀ ದೇವಿ ನಿವಾಸ ಹೂಡ್ತಾಳೆ, ಅಂತಹ ಮನೆಗೆ ಆಗಮನಿಸಿ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿಸ್ತಾಳೆ ಅಂತ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ಸೋಮವಾರ ಆಗಿದೆ, ತುಂಬಾನೇ ಒಂದು ಒಳ್ಳೆಯ ದಿನ. ಹಬ್ಬದ ವಾತಾವರಣ ಇರಬೇಕು ಮನೆಯಲ್ಲಿ. ಮನೆಗೆ ತೋರಣವನ್ನು ಕೂಡ ನೀವು ಕಟ್ಕೊಳ್ಬೋದು. ಅಂದರೆ ಬಾಗಿಲಿಗೆ ತೋರಣವನ್ನು ಕಟ್ಟಿದ್ರು ಕೂಡ ಲಕ್ಷ್ಮೀ ನಿವಾಸ ಹೂಡ್ತಾಳೆ ಅಂತಲೇ ಹೇಳಲಾಗುತ್ತೆ ಶ್ರಾವಣ ಮಾಸದಲ್ಲಿ. ಈ ದಿನ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯನ್ನ ನೆಲವರಿಸುವಂತಹ ನೀರಿನಲ್ಲಿ ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನು ಹಾಕ್ಕೊಂಡು ನೆಲವನ್ನು ಕೂಡ ಒರೆಸ್ಕೊಳ್ಳಿ. ಮನೆಯಲ್ಲಿರುವ ದಾರಿದ್ರ್ಯಗಳು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಅನಂತರವಾಗಿ ಸ್ನೇಹಿತರೆ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನ ಮಾಡುವಂತಹ ನೀರಿನಲ್ಲೂ ಚಿಟಿಕೆ ಅರಿಶಿಣ ಅಥವಾ ಕಲ್ಲುಪ್ಪನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ದೇಹದಲ್ಲಿರುವಂತಹ ಅನಾರೋಗ್ಯ ಸಮಸ್ಯೆಗಳು ಅಥವಾ ಯಾವುದೇ ರೀತಿಯ ಮಾನಸಿಕ ಸಮಸ್ಯೆಗಳು, ದೈಹಿಕ ಸಮಸ್ಯೆಗಳು, ಯಾವುದೇ ರೀತಿ ತೊಂದರೆಗಳು, ಗ್ರಹಗಳು ದೋಷಗಳು ಯಾವುದೇ ಇದ್ರೂ ಕೂಡ ಎಲ್ಲ ನಿರ್ಮೂಲವಾಗಿ ಮನಸ್ಸು ಆಹ್ಲಾದಕರವಾಗಿರುತ್ತೆ. ದೇಹದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡಿಕೊಂಡು ಮಡಿ ಬಟ್ಟೆಯನ್ನು ಉಟ್ಕೊಳ್ಳಿ. ಈ ದಿನ ಯಾವುದೇ ಕಾರಣಕ್ಕೂ ಕೂಡ ಕಪ್ಪು ವರ್ಣದ ವಸ್ತ್ರವನ್ನು ಧರಿಸಬೇಡಿ. ಈ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕಪ್ಪು ವರ್ಣದ ವಸ್ತ್ರವನ್ನು ಧರಿಸಬೇಡಿ ಸ್ನೇಹಿತರೆ. ಈ ದಿನ ನಿಮಗೆ ಇಷ್ಟವಾದಂತಹ ಬಣ್ಣ ಅಂದರೆ ಬಿಳಿ ಬಣ್ಣ ಆಗಿರ್ಬೋದು, ನೀಲಿ ಬಣ್ಣ ಆಗಿರ್ಬೋದು, ಅಥವಾ ಹಸಿರು ಬಣ್ಣ, ಹಳದಿ ಬಣ್ಣ, ಮಂಗಳಕರವಾದಂತಹ ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಳ್ಳಿ ಸ್ನೇಹಿತರೆ. ಮಡಿ ಬಟ್ಟೆಯನ್ನು ಉಟ್ಟು ಅನಂತರವಾಗಿ ಮನೆಯಲ್ಲಿರುವಂತಹ ಶಿವಪಾರ್ವತಿಯ ಫೋಟೋ, ಶಿವಪಾರ್ವತಿಯರು ಒಟ್ಟಿಗೆ ಇರುವಂತಹ ಫೋಟೋಕ್ಕೆ ಪೂಜಿಸಿದ್ರೆ ಬಹಳನೇ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖವನ್ನ ಕಾಣ್ತೀರಾ, ಕಷ್ಟಗಳು ದೂರವಾಗುತ್ತೆ, ಅದೃಷ್ಟವನ್ನ ತಂದು ಕೊಡ್ತಾರೆ. ಶಿವ ಪಾರ್ವತಿಯರ ಅನುಗ್ರಹ ನಿಮಗೆ ಸದಾ ಕಾಲ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಶ್ರಾವಣ ಮಾಸದ ಮಂಗಳವಾರ, ಮರುದಿನ ಮಂಗಳವಾರ ಇರುತ್ತೆ. ಮಂಗಳವಾರದ ದಿನ ಗೌರಿ ವ್ರತಾಚರಣೆಯನ್ನ ಕೂಡ ಮಾಡಲಾಗುತ್ತೆ. ಸೋಮವಾರದ ದಿನ ಶಿವನನ್ನ ಆರಾಧಿಸಿ ಮಂಗಳವಾರದ ದಿನ ಗೌರಿ ವ್ರತಾಚರಣೆಯನ್ನ ಕೂಡ ಮಾಡುವಂಥದ್ದಿದೆ ಸ್ನೇಹಿತರೆ. ಈ ದಿನ ನೀವು ದೀಪದಲ್ಲಿ ಯಾವ ವಸ್ತುವನ್ನ ಹಾಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಶಿವನ ಫೋಟೋಕ್ಕೆ ವಿಭೂತಿ, ಅರಿಶಿಣ, ಕುಂಕುಮ ಬೊಟ್ಟುಗಳನ್ನೆಲ್ಲ ಇಟ್ಟು ಅನಂತರವಾಗಿ ಸ್ನೇಹಿತರೆ ಶಿವನಿಗೆ ಇಷ್ಟವಾದಂತಹ ಕಣಗಲು ಪುಷ್ಪವಾಗಿರ್ಬೋದು ಅಥವಾ ಬಿಲ್ವಪತ್ರೆ ಆಗಿರ್ಬೋದು, ಎಕ್ಕದ ಹೂವು ಆಗಿರ್ಬೋದು, ಹತ್ರದಲ್ಲಿ ಸಿಕ್ತು ನಿಮಗೆ ಲಭಿಸ್ತು ಅಂದರೆ ಇಡ್ಬೋದು. ಅಥವಾ ನಿಮಗೆ ಇಷ್ಟವಾದಂಥ ಯಾವುದಾದ್ರೂ ಪುಷ್ಪಗಳು ನಿಮಗೆ ಯಾವುದು ಸಿಗುತ್ತೆ ಹೂವು ಅದನ್ನು ಇಟ್ಟು ಪೂಜಿಸ್ಬೋದು. ಈ ರೀತಿಯಾಗಿ ಪೂಜಿಸಿ ಅನಂತರವಾಗಿ ಸ್ನೇಹಿತರೆ ಒಂದು ದೀಪ ಅಥವಾ ಎರಡು ದೀಪವನ್ನು ತೆಗೆದುಕೊಳ್ಬೋದು. ಶಿವಪಾರ್ವತಿಯರ ಸ್ವರೂಪವಾಗಿ ಎರಡು ದೀಪಕ್ಕೆ ನೀವು ದೀಪಾರಾಧನೆ ಮಾಡ್ಕೋತೀನಿ ಅಂದರೆ ಮಾಡ್ಕೊಳ್ಬೋದು. ಅಥವಾ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಎರಡು ಜೋಡಿ ಬತ್ತಿಗಳನ್ನು ಕೂಡ ಹಾಕೊಳ್ಬೋದು. ಆದರೆ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಫಸ್ಟ್ ವಿಳೆದೆಲೆಯನ್ನು ಶುಭ್ರಗೊಳಿಸ್ಕೊಂಡು ಆ ವಿಳೆದೆಲೆಗೆ ಅರಿಶಿಣ ಮತ್ತು ಗಂಧವನ್ನು ಮಿಶ್ರಣ ಮಾಡಿ ಸ್ವಲ್ಪ ಗಂಗಾಜಲವಾಗಲಿ ನೀರನ್ನಾಗಲಿ ಮಿಶ್ರಣ ಮಾಡಿ ಆ ವಿಳೆದೆಲೆಯ ಮೇಲೆ ಓಂ ಎಂಬ ಒಂದು ಅಕ್ಷರವನ್ನ, ಬೀಜಾಕ್ಷರವನ್ನ ನೀವು ಬರಿಬೇಕಾಗುತ್ತೆ. ಈ ಓಂಕಾರಕ್ಕೆ ಅಂತಹ ಒಂದು ಶಕ್ತಿ ಇದೆ. ಓಂ ಅನ್ನೋ ಬೀಜಾಕ್ಷರವನ್ನ ಬರೆದು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಅದರ ಮೇಲೆ ಈ ದೀಪವನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಈ ದೀಪವನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ದೀಪಕ್ಕೂ ಕೂಡ ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವಾಗ್ಲಿ ಎಳ್ಳೆಣ್ಣೆಯಲ್ಲಿ ಆಗ್ಲಿ ಹಾಕೊಳ್ಬೋದು. ಅನಂತರವಾಗಿ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಪುಷ್ಪಗಳಿಂದ ಅಲಂಕರಿಸಿ ದೀಪವನ್ನ ನೀವು ಆರಾಧಿಸ್ಬೇಕು. ಅಂದ್ರೆ ದೀಪವನ್ನ ಬೆಳಗಿಸ್ಬೇಕಾಗುತ್ತೆ ಸ್ನೇಹಿತರೆ. ದೀಪವನ್ನ ಬೆಳಗಿಸಿ ಆ ದೀಪದಲ್ಲಿ 2 ಏಲಕ್ಕಿ 1 ರು ನಾಣ್ಯ ಇಷ್ಟನ್ನು ಮಾತ್ರ ಹಾಕೊಳ್ಬೇಕು ಸ್ನೇಹಿತರೆ. 2 ಏಲಕ್ಕಿ 1 ರು ನಾಣ್ಯ, 2 ಏಲಕ್ಕಿ 1 ರು ನಾಣ್ಯ ಸಕಲ ಸಂಪತ್ತನ್ನ ನಿಮಗೆ ಲಭಿಸುವಂತೆ ಮಾಡುತ್ತೆ. ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡುತ್ತೆ, ಕಷ್ಟಗಳನ್ನ ದೂರ ಮಾಡುತ್ತೆ. ಯಾವುದೇ ನಿಮ್ಮ ಸಮಸ್ಯೆಗಳಿದ್ರೂ ಕೂಡ ಕೈಯಲ್ಲಿ 1 ರು ನಾಣ್ಯ 2 ಏಲಕ್ಕಿಯನ್ನ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ದೀಪದ ಒಳಗಡೆ ನೀವು ಹಾಕಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು. ನೀವು ಜೋಡಿ ದೀಪಗಳ ಆರಾಧನೆಯನ್ನ ಮಾಡ್ಕೋತೀನಿ ಅಂದ್ರೆ 2 ದೀಪಗಳನ್ನ ತೆಗೆದುಕೊಂಡು ಒಂದರಲ್ಲಿ ಏಲಕ್ಕಿ ಒಂದರಲ್ಲಿ 1 ರು ನಾಣ್ಯವನ್ನ ಕೂಡ ಹಾಕಿ ನೀವು ಮಾಡ್ಕೊಳ್ಬೋದು. ಶಿವ ಪಾರ್ವತಿಯ ಸ್ವರೂಪವಾಗಿ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ದೀಪಾರಾಧನೆಯನ್ನ ಮಾಡಿಕೊಂಡು ಆ ದೀಪ ಎಷ್ಟೊತ್ತು ತನಕ ಉರಿಯುತ್ತೆ ಅಷ್ಟೊತ್ತು ತನಕ ಕೂಡ ನೀವು ಉರಿಸ್ಬಿಟ್ಟು ಅನಂತರವಾಗಿ ಅದರಲ್ಲಿರುವಂತಹ 1 ರು ನಾಣ್ಯವನ್ನ ತೆಗೆದುಕೊಂಡು ಹತ್ತಿರದಲ್ಲಿರುವಂತಹ ಶಿವಾಲಯಕ್ಕೆ ಹೋಗ್ಬಿಟ್ಟು ಆ ಶಿವಾಲಯಕ್ಕೆ ಆ ನಾಣ್ಯವನ್ನ ನೀವು ಉಂಡಿಯಲ್ಲಿ ಹಾಕ್ಬಿಡಿ. ಈ ಏಲಕ್ಕಿಯನ್ನ ನಿಮ್ಮ ಮನೆಯ ಹತ್ತಿರ ಸುತ್ತಮುತ್ತ ಗಿಡ ಇತ್ತು ಅಂದ್ರೆ ಗಿಡದ ಕೆಳಗಡೆ ಹಾಕ್ಬಿಡಿ. ಇಷ್ಟೇ ಮಾಡ್ಕೊಳ್ಬೇಕಾಗಿರುವಂಥ ಒಂದು ಪರಿಹಾರ ಸ್ನೇಹಿತರೆ. ಇನ್ನು ಕೆಳಗೆ ಇಟ್ಟಿರುವಂಥ ವಿಳೆದೆಲೆಯನ್ನ ಕೂಡ ಹಸಿರು ಗಿಡದ ಕೆಳಗಡೆ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕೊಂಡ್ರೆ ಆಯ್ತು. ಈ ಪ್ರಕಾರದಲ್ಲಿ ಮಾಡ್ಕೊಂಡ್ರಿ ಅಂದ್ರೆ ಖಂಡಿತವಾಗಿ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಸಕಲ ದೋಷಗಳು ನಿವಾರಣೆ ಆಗುತ್ತೆ, ಹಣ ಅದೃಷ್ಟ ಎಲ್ಲವನ್ನೂ ನಿಮ್ಮನ್ನ ಹುಡುಕೊಂಡು ಬರೋದ್ರಿಂದ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ದೀಪಾರಾಧನೆ ಮಾಡ್ಕೊಳ್ಬೇಕಂದ್ರೆ ಪ್ರತ್ಯೇಕವಾಗಿ ಅಂತಂದ್ರೆ ಮಾಂಸಾಹಾರವನ್ನ ಸೇವನೆ ಮಾಡುವಂತಿಲ್ಲ, ಮದ್ಯಪಾನವನ್ನ ಮಾಡುವಂತಿಲ್ಲ, ಮನೆಯಲ್ಲಿ ಯಾವುದೇ ರೀತಿ ಜಗಳವನ್ನ ಮಾಡಬೇಡಿ, ಪ್ರಾಣಿ ಹಿಂಸೆಯನ್ನ ಮಾಡಬೇಡಿ. ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಹತ್ತಿರದಲ್ಲಿ ಶಿವಾಲಯವಿತ್ತು ಅಂದ್ರೆ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನವನ್ನ ಮಾಡಿ. ಅದು ಒಂದು ಚಂಬಿಗೆ ನೀರನ್ನಾದ್ರೂ ಸರಿ ನಿಮಗೆ ಆಗತ್ತೆ ಅಂತಂದ್ರೆ ಅಭಿಷೇಕವನ್ನ ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಶ್ರಾವಣ ಮಾಸಕ್ಕೆ ಅಂತಹ ಒಂದು ಅದ್ಭುತ ಶಕ್ತಿ ಇದೆ. ಶ್ರಾವಣ ಮಾಸದಲ್ಲಿ ಮಾಡುವ ಪೂಜೆ ಪುನಸ್ಕಾರಗಳು ನಮಗೆ ವಿಪರೀತವಾದಂತಹ ಒಂದು ಧನಪ್ರಾಪ್ತಿ ಯೋಗವನ್ನು ತಂದುಕೊಡುತ್ತೆ, ಏಳಿಗೆಯನ್ನು ತಂದುಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಅಂತಹ ಒಂದು ಪರಮ ಪವಿತ್ರವಾದಂತಹ ದಿನದಂದು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ.